ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ತಪಸ್ಸಿಗೆ ಹೊರಟಿರ್ತಕ್ಕಂತಹ ಅರ್ಜುನ, ವೇದವ್ಯಾಸರು ಆ ಪರಮೇಶ್ವರನನ್ನು ಕುರಿತು ತಪಸ್ಸನ್ನು ಮಾಡು, ಆ ಪರಮೇಶ್ವರನ ಸಾಕ್ಷಾತ್ಕಾರದಿಂದ ಪಾಶುಪತಾಸ್ತ್ರವನ್ನು ನೀನು ಸಂಪಾದನೆ ಮಾಡ್ಕೋ, ನಿನಗೆ ಉತ್ತರೋತ್ತರ ಶ್ರೇಯಸ್ಸುಂಟಾಗುತ್ತೆ, ನಿಮಗೆಲ್ಲರಿಗೂ ಕೂಡ ಆ ಜಯವಧು ಒಲಿತಾಳೆ, ನಿಮ್ಮ ರಾಜ್ಯ ನಿಮಗೆ ದಕ್ಕುತ್ತೆ, ಎಲ್ಲವೂ ಕೂಡ ಮುಂದೆ ಸುಖ ಉಂಟಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಆ ಮಾತಿನಂತೆ ಅವರು ಕೊಟ್ಟಿರ್ತಕ್ಕಂತಹ ಉಪದೇಶವನ್ನು ಧರ್ಮರಾಜ ಅರ್ಜುನನಿಗೆ ಕೊಟ್ಟಿದ್ದಾನೆ. ಏಕಾಂತದಲ್ಲಿ ಕೊಡು ಅಂತ ಹೇಳಿ ವೇದವ್ಯಾಸರು ಹೇಳಿದರು. ಆ ರೀತಿಯಲ್ಲೇ ಅದರ ನ್ಯಾಸ ಎಲ್ಲವನ್ನೂ ಕೂಡ ಧರ್ಮರಾಜ ಅರ್ಜುನನಿಗೆ ಉಪದೇಶ ಮಾಡಿದ್ದಾನೆ. ಅದಾದ ನಂತರ ಅರ್ಜುನ ತಪಸ್ಸಿಗೆ ಹೊರಡಬೇಕು. ಆ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಹೇಳ್ದ. ತಪಸ್ಸನ್ನು ಆಚರಿಸಬೇಕಾದ್ರೆ ಹೇಗಿರಬೇಕು ಅಂತ, ತಪಸ್ಸು ಅಂದರೆ ಏನು ಅಂತ ಹೇಳಿ ಧರ್ಮರಾಜ ತನ್ನ ಮಾತುಗಳಲ್ಲಿ ಹೇಳ್ತಾನೆ. ಕವಿ ಕುಮಾರವ್ಯಾಸ ಅದನ್ನು ಬಹಳ ಸೊಗಸಾಗಿ ಇಲ್ಲಿ ಮೂಡಿಸಿದ್ದಾನೆ. ಹೇಳ್ತಾನೆ, ಸ್ವಾಮಿ ಕಾರ್ಯ ವಿಘಾತಕಂಗೆ, ಯಾರೋ ಸ್ವಾಮಿಯ ಕಾರ್ಯವನ್ನ, ತನ್ನ ಯಜಮಾನನ ಕಾರ್ಯವನ್ನ, ಅವನು ಹೇಳಿರ್ತಕ್ಕಂತಹ ಕೆಲಸನ್ನ ಹಾಳು ಯಾರು ಮಾಡ್ತಾರೋ ಅವನಿಗೆ ಆ ಪರಮೇಶ್ವರ ಪರಲೋಕ ಒದಗೋದಿಲ್ಲ, ಅತಿಕಾಮುಕನಿಗೂ ಕೂಡ ಒದಗೋದಿಲ್ಲ. ಮಿಥ್ಯಾಪವಾದಿಗೆ ಸುಳ್ಳು ಸುಳ್ಳೇ ಹೇಳೋದು, ಇನ್ನೊಬ್ಬರ ಮೇಲೆ ಸುಳ್ಳು ಆಪಾದನೆಯನ್ನ ಹೊರಸ್ತಕ್ಕಂಥವ್ರು, ಬ್ರಾಹ್ಮಣರನ್ನ ದ್ವೇಷ ಮಾಡ್ತಕ್ಕಂಥವನು, ಅತಿಯಾಗಿ ತಿನ್ನತಕ್ಕಂಥವನು, ಬಕದಂತೆ ವ್ರತವನ್ನು ಮಾಡ್ತಕ್ಕಂಥವನು ಅಂತ ಹೀಗೆ ಅನೇಕ ರೀತಿಯಲ್ಲಿ ಹೇಳ್ತಾನೆ. ತಪಸ್ಸಿಗೆ ಇರಬೇಕು ಅಂದ್ರೆ ನಿಶ್ಚಲವಾದ ಮನಸ್ಸೊಂದಿರಬೇಕು, ಮನಸ್ಸೊಳಗಡೆ ಭಕ್ತಿ ಇರಬೇಕು. ಯಾರನ್ನು ನಾವು ತಪಸ್ಸನ್ನು ಮಾಡ್ತಾ ಇದ್ದೀವೋ ಅವನನ್ನೇ ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಹೀಗೆಲ್ಲವನ್ನು ಮಾಡ್ತಾ ಬಾಹ್ಯವಾಗಿ ಅಂತರಂಗವಾಗಿ ಎರಡೂ ರೀತಿಯಲ್ಲೂ ಕೂಡ ನಮಗೆ ಶುದ್ಧಿ ಇರಬೇಕು. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಎರಡೂ ಕೂಡ ಬೇಕು. ಆ ಅಂತರಂಗ ಶುದ್ಧಿಗಳು ಯಾವ್ದ್ಯಾವುದು, ಬಹಿರಂಗವಾಗಿರ್ತಕ್ಕಂತಹ ಶುದ್ಧಿಗಳು ಯಾವ್ದ್ಯಾವುದು ಅನ್ನೋದನ್ನು ಎಲ್ಲರನ್ನೂ ಕೂಡ ಇಲ್ಲಿ ಆ ಧರ್ಮರಾಜ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಅಷ್ಟೆಲ್ಲವನ್ನೂ ಕೂಡ ಹೇಳಿದ ಮೇಲೆ ನಿನ್ನ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ಶೂಲಿಯ ಪದಯುಗವನ್ನ ನೀನು ಮರಿಬೇಡಪ್ಪ. ಆ ಪರಮೇಶ್ವರನ ಪದ ಪದತಲದಲ್ಲಿ ನಿನ್ನ ಮನಸ್ಸು ಯಾವಾಗಲೂ ಕೂಡ ಏಕಾಗ್ರ ಚಿತ್ತದಿಂದ ಇರಲಿ. ಜೊತೆಗೆ ನಮ್ಮ ಎಲ್ಲ ಅಭ್ಯುದಯಕ್ಕೆ ಕಾರಣಕರ್ತನಾಗಿರ್ತಕ್ಕಂಥವನು ನಮ್ಮ ಕೃಷ್ಣ. ಹರಿಯನು ಹೃದಯದಲ್ಲಿ ಪಲ್ಲಟಿಸದಿರು. ನೀನು ಯಾವತ್ತೂ ಕೂಡ ನಮ್ಮ ಕೃಷ್ಣನನ್ನು ಮರಿಬೇಡ. ಕೃಷ್ಣನ ಕರುಣೆ ಬೇಕು, ಆ ಶಿವನ ಅನುಗ್ರಹ ಬೇಕು ನಿನಗೆ. ಹಾಗಾಗಿ ಶ್ರೀಕೃಷ್ಣನನ್ನ ಯಾವತ್ತೂ ಮರಿಬೇಡ. ಅವನನ್ನ ನೆನೆಸ್ಕೊಂಡು ಪದೇ ಪದೇ ನಿನ್ನ ತಪಸ್ಸಿನಲ್ಲಿ ಆ ಕೃಷ್ಣನನ್ನ ನೆನೆಸ್ಕೋ. ಹಾಗೆ ಏಕಾಗ್ರ ಚಿತ್ತದಿಂದ ಆ ಶಿವನನ್ನ ತಪಸ್ಸು ಮಾಡು, ನಿನಗೆ ಒಳ್ಳೆಯದಾಗಲಿ, ಸುಖಿಯಾಗು ಹೋಗೆಂದ. ಸುಖಿಯಾಗಪ್ಪ, ನಿನಗೆಲ್ಲವೂ ಕೂಡ ಸುಖವಾಗಲಿ, ಮಂಗಳಮಯವಾಗಿ ಉಂಟಾಗಲಿ ಅಂತ ಹೇಳಿಬಿಟ್ಟು ಧರ್ಮರಾಜ ಆಶೀರ್ವಾದವನ್ನ ಮಾಡಿ ಮಾತನ್ನ ಹೇಳ್ತಾ ಇದ್ದಾನೆ.
ಕರುಣಿಸಲಿ ಕಾಮಾರಿ ಕೃಪೆಯಿಂ ವರ ಮಹಾಸ್ತ್ರವನು ಇಂದ್ರಯಮ ಭಾಸ್ಕರ ಹುತಾಶನ ನಿರುತಿ ವರುಣ ಕುಬೇರ ಮಾರುತರು ಸುರರು ವಸುಗಳು ಸಿದ್ಧ ವಿದ್ಯಾಧರ ಮಹೋರಗ ಯಕ್ಷಮನು ಕಿಂ ಪುರುಷರೀಯಲಿ ನಿನಗೆ ವಿಮಲ ಸ್ವಸ್ತಿ ವಾಚನವಾ. ಆ
ಧರ್ಮರಾಜ ಇಷ್ಟನ್ನೆಲ್ಲ ಹೇಳಬಿಟ್ಟು ಸ್ವಲ್ಪ ರಿಟೇಕ್ ಮಾಡಿ. ಧರ್ಮರಾಜ ಈ ರೀತಿಯಾಗಿ ಉಪದೇಶವನ್ನು ಕೊಟ್ಟುಬಿಟ್ಟು ಕಡೆಗೆ ಹೇಳ್ತಾ ಇದ್ದಾನೆ, ಆ ಕಾಮಾರಿ ನಿನಗೆ ಕರುಣೆಯನ್ನು ಉಂಟು ಮಾಡಲಿ, ಅವನ ಕೃಪೆಯಿಂದ, ಆ ಕಾಮಾರಿ ಕೃಪೆಯಿಂದ ನಿನಗೆ ಆ ಪಾಶುಪತಾಸ್ತ್ರ ಒದಗಲಿ. ನಿನಗೆ ಇಂದ್ರ, ಅಗ್ನಿ, ಯಮ, ನಿರೃತಿ, ವರುಣ, ವಾಯು, ಕುಬೇರ, ಈಶಾನ ಹೀಗೆ ಆ ಎಂಟು ದಿಕ್ಕಿನ ದೇವತೆಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ನಿನಗೆ ಮಂಗಳವನ್ನು ಉಂಟು ಮಾಡಲಿ. ಹಾಗೆ ದೇವತೆಗಳು ಯಾರ್ಯಾರಿದ್ದಾರೋ ಆ ಎಲ್ಲ ದೇವತೆಗಳು, ವಸುಗಳು, ಸಿದ್ಧರು, ವಿದ್ಯಾಧರರು, ಯಕ್ಷರು, ಗಂಧರ್ವರು, ಕಿನ್ನರರು, ಕಿಂಪುರುಷರು ಇವರೆಲ್ಲರೂ ಕೂಡ ನಿನಗೆ ಮಂಗಳವನ್ನುಂಟು ಮಾಡಲಿ. ನಮ್ಮೆಲ್ಲರ ಆಶೀರ್ವಾದ ನಿನಗಿದೆ, ಗುರು ಹಿರಿಯರ ಅನುಗ್ರಹ ನಿನಗುಂಟಾಗಲಿ, ನಮ್ಮ ತಾಯಿ ಕುಂತಿಯ ಅನುಗ್ರಹ ನಿನಗುಂಟಾಗಲಿ ಅಂತ ಹೇಳಿಬಿಟ್ಟು ಧರ್ಮರಾಜ ಆಶೀರ್ವಾದವನ್ನು ಮಾಡಿ ಮತ್ತೆ ನಿನಗೆ ಮಂಗಳವಾಗಲಿ ಅಂತ ಹೇಳಿಬಿಟ್ಟು ಹೇಳ್ದ. ತಕ್ಷಣ ಅರ್ಜುನ ಹಸಾದವೆನುತ್ತ ಅಂತ. ಅಣ್ಣ, ಮಹಾಪ್ರಸಾದವಾಯಿತು, ನೀನು ಆಶೀರ್ವಾದ ಮಾಡಿದೀಯಾ ಅಂತಂದ ಮೇಲೆ ನನಗೆ ಕಾರ್ಯಸಿದ್ಧಿ ಉಂಟಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಹೇಳಿಬಿಟ್ಟು ಮೊದಲು ಧರ್ಮರಾಜನಿಗೆ ನಮಸ್ಕಾರ ಮಾಡ್ದ. ನಿನ್ನ ಆಶೀರ್ವಾದ ಇದ್ದು ಬಿಟ್ರೆ ಎಲ್ಲವೂ ಉಂಟಾಗುತ್ತೆ ಅಂತ ಹೇಳಿ. ಆಮೇಲೆ ಭೀಮನಿಗೆ ನಮಸ್ಕಾರ ಮಾಡ್ದ. ಭೀಮನು ಕೂಡ ಒಳ್ಳೇದಾಗಲಿ ಅಂತ ಹೇಳಿ ನಾಲ್ಕಾರು ಒಳ್ಳೆ ಮಾತುಗಳನ್ನು ಆಡ್ದ. ಅದಾದ ಮೇಲೆ ಅನೇಕ ಮುನಿಗಳು ಅಲ್ಲಿ ನೆರೆದಿದ್ರು. ಅವರೆಲ್ಲರೂ ಕೂಡ ಅರ್ಜುನನಿಗೆ ಆಶೀರ್ವಾದವನ್ನು ಮಾಡಿ ಪಾಶುಪತಾಸ್ತ್ರ ನಿನಗೆ ಒದಗಲಿ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಆಶೀರ್ವಾದ ಮಾಡಿದರು. ಅದೆಲ್ಲ ಆದಮೇಲೆ ದ್ರೌಪದಿ ಬಳಿ ಬಂದು ಹೇಳ್ದ, ನಾನು ತಪಸ್ಸಿಗೆ ಹೋಗಿ ಬರ್ತೀನಿ ಅಂತ. ಅವಳು ಕೂಡ ಒಂದೆರಡು ಮಾತುಗಳನ್ನು, ಹಿತವಾದ ಮಾತುಗಳನ್ನು ಆಡಿದ್ದಾರೆ. ಮುನಿಯ ವಧುಗಳು ಅಂದರೆ ಆ ಮುನಿಯರ ಪತ್ನಿಯರು ಯಾರಿದ್ರು ಅವರೆಲ್ಲರೂ ಕೂಡ ಆಶೀರ್ವಾದ ಪೂರ್ವಕವಾಗಿ ದುರ್ವಾಕ್ಷತೆಯನ್ನು ನೀಡಿದ್ರಂತೆ. ಅದೆಲ್ಲವನ್ನೂ ಕೂಡ ಪಡೆದು ಸಂತೋಷದಿಂದ ಹೊರಟಿದ್ದಾನೆ. ಅವರನ್ನೆಲ್ಲ ಉಚಿತ ರೀತಿಯಲ್ಲಿ ಮನ್ನಿಸಿದನು ಅಂತ. ಉಚಿತ ಉಚಿತ ರೀತಿಯಲ್ಲಿ ಮನ್ನಿಸೋದು ಅಂತಂದ್ರೆ ಹಿರಿಯರಿಗೆಲ್ಲ ನಮಸ್ಕಾರ ಮಾಡ್ದ, ಚಿಕ್ಕವರಿಗೆಲ್ಲ ಆಶೀರ್ವಾದವನ್ನು ಮಾಡ್ದ, ಸಮವಯಸ್ಕರಿಗೆಲ್ಲ ಹೋಗಿ ಬರ್ತೀನಿ ಅಂತ ಹೇಳಿ ಬೀಳ್ಕೊಂಡ್ಬಿಟ್ಟು ಅವರವರ ಯೋಗ್ಯತೆಗೆ ಅನುಸಾರವಾಗಿ ಅವರವರಲ್ಲಿ ಮಾತನ್ನಾಡ್ತಾ ಒಂದೆರಡು ಹೆಜ್ಜೆ ಮುಂದಿಟ್ಟಿದ್ದಾನೆ. ಆಗ ದ್ರೌಪದಿ ಬಂದುಬಿಟ್ಟು ಹೇಳ್ತಾ ಇದ್ದಾಳೆ ಒಂದೆರಡು ಮಾತನ್ನ.
ನೆನೆಯದಿರು ತನು ಸುಖವಾ, ನೆನೆಯದಿರು ತನು ಸುಖವಾ, ಮನದಲ್ಲಿ ನೆನೆ ವಿರೋಧಿಯ ಸಿರಿಯನು, ಎನ್ನಯ ಘನತರದ ಪರಿಭವವ ನೆನೆ ನಿಮ್ಮಗ್ರಜರ ನುಡಿಯ ಮುನಿವರನ ಮಂತ್ರೋಪದೇಶವ ನೆನೆವುದು, ಮುನಿವರನ ಮಂತ್ರೋಪದೇಶವ ನೆನೆವುದು ಅಭವನ ಚರಣ ಕಮಲವನೆನುತ ದುರುಪದಿಯರಗಿದಳು ಪಾರ್ಥನ ಪದಾಬ್ಜದಲ್ಲಿ.
ದ್ರೌಪದಿ ಮುಂದೆ ಬಂದು ಮಾತನ್ನ ಹೇಳ್ತಾ ಇದ್ದಾಳೆ, ಇಂದ್ರಿಯ ಸುಖವನ್ನು ಯಾವತ್ತೂ ಕೂಡ ನೀವು ಸ್ಮರಿಸಬೇಡಿ. ಯಾಕೆಂದರೆ ತಪಸ್ಸಿಗೆ ಹೋಗಬೇಕಾದ್ರೆ ಅನೇಕ ಕಠಿಣವಾದಂತಹ ನಿಯಮಗಳನ್ನು ಪಾಲಿಸಬೇಕು ಅನ್ನೋದು ಒಂದು ಭಾಗವಾದರೆ, ಇನ್ನೊಂದು ಭಾಗ ಕಾಡಲ್ಲಿ ಯಾವುದೇ ಇಂದ್ರಿಯ ಸುಖ ಆಗಲಿ ಅಥವಾ ಇನ್ನು ಬೇರೆ ಯಾವುದೇ ಭೋಗಗಳಾಗಲಿ ಅಲ್ಲಿ ಇರೋದಿಲ್ಲ. ಅಲ್ಲಿ ಕಠಿಣವಾಗಿರಬೇಕು, ಸಿಕ್ಕಿದ್ರಲ್ಲಿ ಸಂತೋಷವನ್ನು ಪಡಬೇಕಾದಂತಹ ಸ್ಥಿತಿ. ಆದರೆ ಅಲ್ಲಿಗೆ ಹೋದ ಮೇಲೆ ಮನೇಲಿರಬೇಕಿತ್ತು, ನಾನು ಈ ಸಮಯದಲ್ಲಿ ಹೀಗಿರ್ತಾ ಇದ್ದೆ, ಇಂಥವ್ರ ಜೊತೆ ಮಾತನ್ನಾಡ್ತಾ ಇದ್ದೆ, ಇಂಥವ್ರ ಜೊತೆ ಶಾಸ್ತ್ರ ಚರ್ಚೆಯನ್ನು ಮಾಡ್ತಾ ಇದ್ದೆ ಅಂತಕ್ಕಂಥ ಭಾವನೆಯಾಗಲಿ ಅಥವಾ ನನ್ನ ಜೊತೆ ಇದ್ದಂತಹ ಆ ಸ್ನೇಹ ಭಾವವನ್ನಾಗಲಿ ಯಾವುದನ್ನು ಕೂಡ ನೀನು ನೆನೆಸ್ಕೋಬೇಡ. ಮನದಲ್ಲಿ ವಿರೋಧಿಯನ ವಿರೋ ವಿರೋಧಿಯ ಸಿರಿಯ ನೆನೆ ಅಂತ.
ಆ ದುರ್ಯೋಧನ ನಮ್ಮ ಶತ್ರು, ಅವರ ಸಂಪತ್ತು, ಅವರ ವೈಭವವನ್ನೆಲ್ಲ ನೋಡು. ಅವನ ವೈಭವ ನೋಡು ಅಂದ್ರೆ ಅರ್ಥ ಏನು? ಅಲ್ಲಿರೋ ವೈಭವವೆಲ್ಲ ನಮ್ಮದೇ, ಅಲ್ಲಿರ್ತಕ್ಕಂತಹ ಸಂಪತ್ತೆಲ್ಲ ನಮ್ಮದೇ. ನಮ್ಮ ಧರ್ಮರಾಜ ರಾಜಸೂಯ ಯಜ್ಞವನ್ನು ಮಾಡಿ ಇಡೀ ಭೂಮಂಡಲವನ್ನು ಗೆದ್ದು ಬಿಟ್ಟು ಸಂಪಾದನೆ ಮಾಡಿರ್ತಕ್ಕಂತಹ ಆ ಸಂಪತ್ತು, ಅದನ್ನ ಅವನು ಸೂರೆಗೊಂಡಿದ್ದಾನೆ. ಅದು ನಮ್ಮ ಸಂಪತ್ತು, ಅವನ ಬಳಿ ಇದೆ, ಅದನ್ನ ನೆನೆಸ್ಕೋ, ಮರಿಬೇಡ. ಜೊತೆಗೆ ಎಣ್ಣೆಯ ಘನತರದ ಪರಿಭವವ ನೆನೆ. ನನಗುಂಟಾಗಿರ್ತಕ್ಕಂತಹ ಆ ಅಪಮಾನ ಇದೆಯಲ್ಲ, ಘನತರವಾಗಿರ್ತಕ್ಕಂಥದ್ದು, ಅತ್ಯಂತ ಘೋರ. ಎಂತೆಂತಹ ದೊಡ್ಡವರಿದ್ದಾಗಲೂ ಸಹ, ಶ್ರೇಷ್ಠರಿದ್ದಾಗಲೂ ಸಹ ವಸ್ತ್ರಾಪಹರಣ ಮಾಡ್ತಕ್ಕಂತಹ ಅವಮಾನವನ್ನ ಆ ನೀಚರು ಮಾಡಿದ್ದಾರೆ. ನಮ್ಮ ಶತ್ರುಗಳು ನನಗೆ ಮಾಡಿರ್ತಕ್ಕಂತಹ ಅವಮಾನ ಇದೆಯಲ್ಲ, ಅದು ಈ ಜನ್ಮದಲ್ಲಿ ಮರೆಯಕ್ಕೆ ಸಾಧ್ಯವಾಗದೇ ಇರತಕ್ಕಂಥದ್ದು. ನೀನು ಸಹ ತಪಸ್ಸಿಗೆ ಹೋದ ಮೇಲೆ ನಿನ್ನ ಮನಸ್ಸಿನಲ್ಲಿ ಇರಬೇಕು, ನನಗುಂಟಾಗಿರ್ತಕ್ಕಂತಹ ಅವಮಾನಕ್ಕೆ ಪ್ರತೀಕಾರವನ್ನು ನೀನು ಮಾಡಬೇಕು ಅಂತಾದ್ರೆ ಈ ಒಂದು ಪಾಶುಪತಾಸ್ತ್ರ ನಿನಗೆ ಒದಗಲೇಬೇಕು. ಹಾಗಾಗಿ ಹೆಜ್ಜೆ ಹೆಜ್ಜೆಯಲ್ಲಿ ಆ ಪರಮಾತ್ಮನನ್ನ ನೀನು ನೆನೆಸ್ಕೋ, ನನ್ನ ಸೋಲನ್ನ ನೆನೆಸ್ಕೋ, ನಮ್ಮ ಸಂಪತ್ತನ್ನ ಅವರು ದೋಚಿರ್ತಕ್ಕಂಥದ್ದನ್ನ ನೀನು ನೆನೆಸ್ಕೋ. ಯಾವತ್ತೂ ಕೂಡ ನೀನು ಅದರಿಂದ ಹೊರಗಡೆ ಬರಬೇಡ. ನಿಮ್ಮಣ್ಣ ಇಷ್ಟೊತ್ತು ಏನು ನಿನಗೆ ಉಪದೇಶವನ್ನು ಕೊಟ್ಟಿದ್ದಾರೋ ತಪಸ್ಸಿಗೆ ಹೇಗಿರಬೇಕು ಅಂತ ಅದನ್ನು ನೆನೆಸೋ. ಯಾವತ್ತೂ ಕೂಡ ಆ ಮಾತುಗಳನ್ನ ಮರಿಬೇಡ. ಆ ಮುನಿಗಳು ವೇದವ್ಯಾಸರು ಯಾವ ಮಂತ್ರವನ್ನ ಉಪದೇಶ ಕೊಟ್ಟಿದ್ದಾರೋ ಅದನ್ನ ಮತ್ತೆ ನೆನೆಸ್ಕೋ, ಸರಿಯಾಗಿ ಕೇಳ್ಕೋ. ಆ ಮಂತ್ರವನ್ನ ಸರೀಸಾಗಿ ನೀನು ಜಪವನ್ನು ಮಾಡು, ಆ ಪರಮೇಶ್ವರ ನಿನಗೆ ಒದಗಲಿ ಅಂತ ಹೇಳಿಬಿಟ್ಟು ಎನ್ನುತ್ತ ದುರುಪದಿ ಎರಗಿದಳು ಪಾರ್ಥನ ಪದಾಂಬುಜದಲ್ಲಿ. ಆ ಪಾರ್ಥನ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ಹೇಳ್ತಾ ಇದ್ದಾರೆ. ಧರ್ಮರಾಜ ಭೀಮ ಆಶೀರ್ವಾದವನ್ನು ಮಾಡಿದ್ರೆ ದ್ರೌಪದಿ ನಮಸ್ಕಾರವನ್ನು ಮಾಡಿಬಿಟ್ಟು ಹೇಳ್ತಾ ಇದ್ದಾಳೆ, ನನ್ನ ಸೋಲನ್ನ ನೀವು ಮರಿಬೇಡಿ, ನಿಮಗೆ ಆ ಪರಮಾತ್ಮನ ಅನುಗ್ರಹ ಉಂಟಾಗೋ ಹಾಗೆ ನೀವು ತಪಸ್ಸನ್ನ ಮಾಡಿ ಅಂತ ಹೇಳಿ ಹೇಳೋಣ. ಅರ್ಜುನ ಹೇಳ್ತಾ ಇದ್ದಾನೆ, ನಿನ್ನಾಣೆ ಹೇಳ್ತಾ ಇದ್ದೀನಿ, ಶಿವನ ಚರಣಗಳನ್ನ ನಾನು ಮರೆಯೋದಿಲ್ಲ, ನಮ್ಮ ಕೃಷ್ಣನನ್ನ ನಾನು ಮರೆಯೋದಿಲ್ಲ. ಘೋರವಾಗಿರ್ತಕ್ಕಂತಹ ತಪಸ್ಸನ್ನಾದರೂ ಮಾಡಿ ಆ ಪರಮೇಶ್ವರನನ್ನ ಮೆಚ್ಚಿಸಿ ಆ ಪಾಶುಪತಾಸ್ತ್ರವನ್ನ ತೆಗೆದುಕೊಂಡು ನಾನು ಬರ್ತೇನೆ. ಶಿವಾನುಗ್ರಹದಿಂದ ವೈರಿಗಳನ್ನ ನಾನು ಸಂಹಾರ ಮಾಡಿಬಿಟ್ಟು ನಿನಗುಂಟಾಗಿರ್ತಕ್ಕಂತಹ ಅವಮಾನವನ್ನ ನಾನು, ಆ ಬೆಂಕಿ ಏನು ನಿನಗುಂಟಾಗಿರ್ತಕ್ಕಂತಹ ಅವಮಾನ ಅಂತಕ್ಕಂತಹ ಬೆಂಕಿ ಇದೆ, ಆ ಬೆಂಕಿಯನ್ನು ನಾನು ಆರಿಸ್ತೇನೆ ಅಂತ ಹೇಳಿಬಿಟ್ಟು ಅರ್ಜುನ ಅವರಿಗೆಲ್ಲರಿಗೂ ಕೂಡ ಸಮಾಧಾನವನ್ನು ಮಾಡಿ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟಿದ್ದಾನೆ. ಹೋಗಬೇಕಾದ್ರೆ ಬತ್ತಳಿಕೆ, ಕತ್ತಿ ಎಲ್ಲವನ್ನೂ ಹಿಡ್ಕೊಂಡಿದ್ದಾನೆ. ಕ್ಷತ್ರಿಯರಿಗೆ ವಾಸ್ತವವಾಗೂ ಹೋಗಬೇಕಾದ್ರೆ ಆಯುಧಗಳು ಜೊತೆಯಲ್ಲಿರಬೇಕು, ನಿಯಮ. ಬ್ರಾಹ್ಮಣನಾಗಿರ್ತಕ್ಕಂಥವನು ಕೈಯಲ್ಲಿ ಪಂಚಪಾತ್ರೆ ನೀರು ಇಟ್ಕೊಂಡಿರಬೇಕು, ಅದು ಶುದ್ಧಿಗೋಸ್ಕರ ಅಂತ, ರಕ್ಷಣೆಗೂ ಕೂಡ ಹೌದು. ಹಾಗೇನೆ ಕ್ಷತ್ರಿಯನಾಗಿರ್ತಕ್ಕಂಥವನು ಒಂದು ಸಣ್ಣ ಕತ್ತಿಯನ್ನಾದರೂ ಇಟ್ಕೋಬೇಕು ಅಂತ ಹೇಳಿ ಹೀಗೆ ನಿಯಮ ಇದೆ. ಆ ರೀತಿಯಲ್ಲಿ ಅರ್ಜುನ ಆ ಕತ್ತಿಯನ್ನೆಲ್ಲ ಇಟ್ಕೊಂಡಿದ್ದಾನೆ. ಅಲ್ಲಿಂದ ಹೊರಟು ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದಾನೆ. ಎಲ್ಲ ಕಡೆಯಲ್ಲಿ ಅವನಿಗೆ ಮಂಗಳಕರವಾಗಿರ್ತಕ್ಕಂತಹ ಸೂಚನೆಗಳು ಒದಗಿ ಬರ್ತಾ ಇದೆ. ಇದನ್ನೆಲ್ಲ ನೋಡಿಕೊಂಡು ಆ ಪರಮೇಶ್ವರನನ್ನ ಮನಸ್ಸಲ್ಲಿ ಧ್ಯಾನವನ್ನು ಮಾಡ್ತಾ ಹೋಗ್ತಾ ಇದ್ದಾನೆ. ಹೇಗಾದ್ರೂ ಮಾಡಿ ಆ ಪರಮೇಶ್ವರನನ್ನ ಒಲಿಸ್ಕೋಬೇಕು ಅಂತ. ಆ ಸಂದರ್ಭದಲ್ಲಿ ಬಲಭಾಗದಲ್ಲಿ ಒಂದು ನವಿಲು ಬಂತು ಅಂತ. ನವಲ ನವಿಲು ಬರೋದು ಅನ್ನತಕ್ಕಂಥದ್ದು ಕಾಣಿಸ್ಕೊಳ್ಳೋದು ಒಂದು ಶುಭ ಶಕುನ ಅಂತ ಹೇಳಿ ಆ ರೀತಿಯಲ್ಲಿ ಅನೇಕ ರೀತಿ ರೀತಿಯಾಗಿರ್ತಕ್ಕಂತಹ ಶಕುನಗಳನ್ನ ಅವನು ನೋಡ್ತಾ ನೋಡ್ತಾ ಮುಂದಕ್ಕೆ ಹೋಗ್ತಾ ಇದ್ದಾನೆ. ಆ ಮನಸ್ಸಲ್ಲಿ ಆ ಶುಭ ಶಕುನಗಳನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಅವನಿಗೆ ಪಾಶುಪತಾಸ್ತ್ರ ಒಲಿಯುತ್ತೆ ಅನ್ನತಕ್ಕಂತಹ ಸಮಾಧಾನ, ಧೈರ್ಯ, ಒಂದು ಉತ್ಸಾಹ ಉಂಟಾಯಿತು. ಹಾಗೆ ಶತ್ರುಗಳನ್ನ ನಾನು ಸೋಲಿಸ್ತೇನೆ ಅಂತಕ್ಕಂತಹ ಅದಮ್ಯವಾಗಿರ್ತಕ್ಕಂತಹ ಉತ್ಸಾಹವು ಅವನಲ್ಲಿ ಉಂಟಾಗಿಬಿಟ್ಟು ಅವನು ಮುಂದಕ್ಕೆ ಹೋಗ್ತಾ ಇದ್ದಾನೆ. ಇದನ್ನ ಕಥೆಯನ್ನ ಹೇಳ್ತಾ ಇದ್ದಾರೆ ವೈಶಂಪಾಯನರು ಜನಮೇಜಯನಿಗೆ.
ಅರಸ ಕೇಳೈ ಬರುತ ಭಾರತ ವರುಷವನು ದಾಂಟಿದನು, ತಂಪಿನ ಗಿರಿಯ ತಪ್ಪಲ ನಿಳಿದನು. ಆ ಹರಿವರುಷ ಸೀಮೆಯಲಿ ಪೆರಸಿದನು ಬಳಿ ಕುತ್ತರೋತ್ತರ ಸರಣಿಯಲಿ ಸೈ ನಡೆದು ಹೊಕ್ಕನು. ಸುರರ ಸೇವ್ಯವನು ಇಂದ್ರಕೀಲವ ವನಾಂತರವ.
ಹೇಳ್ತಾ ಇದ್ದಾರೆ ಕಥೆಯನ್ನ ಜನಮೇಜಯ ಕೇಳು. ಹೀಗೆ ಅರ್ಜುನ ಪ್ರಯಾಣವನ್ನು ಮಾಡ್ತಾ ಇದ್ದಾನೆ ಉತ್ತರ ದಿಕ್ಕಿಗೆ. ಹೋಗ್ತಾ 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 ಬರುತ್ತಾ ಭಾರತ ವರ್ಷವನ್ನು ದಾಂಟಿದನು ಅಂತ. ಹಿಮಾಲಯ ಪರ್ವತವರೆಗೆ ನಮ್ಮ ಭಾರತ ಉತ್ತರಂ ಯತ್ ಸಮುದ್ರಶ್ಚ ಹಿಮಾದ್ರೇಶ್ಚ ದಕ್ಷಿಣಂಚಯತೆ ಅಂತ, ಹಿಮವದ್ ದಕ್ಷಿಣಂಚಯತೆ ಅಂತ ಕೂಡ ಹೇಳ್ತಾರೆ. ಹಿಮಾಲಯ ಪರ್ವತದಿಂದ ದಕ್ಷಿಣಕ್ಕೆ ಇರತಕ್ಕಂಥದ್ದು, ಸಮುದ್ರಕ್ಕಿಂತ ಉತ್ತರ ಭಾಗಕ್ಕೆ ಇರತಕ್ಕಂಥದ್ದು ಭಾರತ ವರ್ಷ ಅಂತ ಹೇಳಿ ಕರೀತಾರೆ. ಅದನ್ನ ದಾಟಿದ್ದಾನೆ. ಅಂದ್ರೆ ಹಿಮಾಲಯ ಪರ್ವತವನ್ನ ಹತ್ತು ಬಿಟ್ಟು ಆ ಪರ್ವತವನ್ನ ದಾಟಿ ಆ ಕಡೆ ಇಳಿದಿದ್ದಾನೆ. ಹರಿವರ್ಷ ಸೀಮೆ ಅಂತ ಕರೀತಾರಂತೆ, ಆ ಜಾಗಕ್ಕೆ ಬಂದಿದ್ದಾನೆ. ಆ ತಪ್ಪದಲ್ಲಿ ಕೂತ್ಕೊಂಡು ಉತ್ತರಾಭಿಮುಖವಾಗಿ ಪ್ರಯಾಣವನ್ನು ಮಾಡ್ತಾ ಅವನು ಮುಂದಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲಿ ಗಿಳಿಗಳ ಹಿಂಡು, ಅದರ ಮಧುರವಾಗಿರ್ತಕ್ಕಂತಹ ಧ್ವನಿ, ಮರಿಕೋಗಿಲೆಗಳ ಧ್ವನಿ, ಹಂಸಗಳ ಕಲರವ, ನವಿಲಿನ ಕೇಕೆ, ಪಾರಿವಾಳಗಳ ಮೆಲುದನಿ, ಹೀಗೆ ತುಂಬಿಗಳ ಅಂದರೆ ದುಂಬಿಗಳ ಲಲಿತವಾಗಿರ್ತಕ್ಕಂತಹ ಆ ಗಾಯನ, ಇದೆಲ್ಲವೂ ಅರ್ಜುನನಿಗೆ ಕೇಳಿಸ್ತಾ ಇತ್ತು. ಇವೆಲ್ಲ ಶುಭ ಶಕುನ ಅಂತ ಹೇಳಿ ಮನಸ್ಸಿಗೆ ಸಮಾಧಾನ ಉಂಟಾಯಿತು.
ಹೀಗೆ ದಾಟ್ತಾ ದಾಟ್ತಾ ಇನ್ನೊಂದಷ್ಟು ಮುಂದಕ್ಕೆ ದಾಟಿದ್ದಾನೆ. ಆ ವನದಲ್ಲಿ ಸುಂದರವಾಗಿ ಕಾಣತಕ್ಕಂತಹ ಪಕ್ವವಾಗಿರ್ತಕ್ಕಂತಹ ಖರ್ಜೂರ, ರಸಧಾರೆಯಿಂದ ಕೂಡಿರ್ತಕ್ಕಂತಹ ಮನೋಹರವಾಗಿರ್ತಕ್ಕಂತಹ ಕಬ್ಬು, ಆಮೇಲೆ ದಾಳಿಂಬೆ, ಆಮೇಲೆ ನೇರಳೆ, ಹಿಪ್ಪೆ, ಹಲಸು, ಬೇರೆ ಬೇರೆ ಆ ರಸಭರಿತವಾಗಿರ್ತಕ್ಕಂತಹ ಹಣ್ಣುಗಳು ಇವೆಲ್ಲ ಬಹಳ ಯೋಗ್ಯವಾಗಿ ಕಾಣಿಸ್ತಾ ಇತ್ತು. ದೇವತೆಗಳು ನಿತ್ಯವೂ ಕೂಡ ಇಲ್ಲೇ ವಿಹಾರಕ್ಕೆ ಬರ್ತಾರೇನೋ ಅಂತ ಹೇಳಬೇಕು. ಆ ರೀತಿಯಲ್ಲಿ ವೈಭವವಾಗಿರ್ತಕ್ಕಂತಹ ವನಪ್ರದೇಶ. ಅಲ್ಲಿಗೆ ಆ ಅರ್ಜುನ ಬಂದುಬಿಟ್ಟು ಆ ಜಾಗದಲ್ಲಿ ಅವನ ಮನಸ್ಸಿಗೆ ಅನ್ನಿಸ್ತು, ಇದು ಬಹುಶಃ ಶಿವಪಾರ್ವತಿಯರು ಇರ್ತಕ್ಕಂತಹ ಜಾಗ, ನಾನು ಇಲ್ಲಿ ತಪಸ್ಸನ್ನು ಮಾಡಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು, ನಾನಿಲ್ಲಿ ತಪಸ್ಸನ್ನು ಮಾಡಬಹುದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾನೆ. ಆ ಹೊತ್ತಿಗೆ ಸರಿಯಾಗಿ.